Hello everyone, welcome back to Diya Creations. ಇವತ್ತೊಂದು ಫಂಕ್ಷನ್ ಇತ್ತು, ಫಂಕ್ಷನ್ಗೆ ಹೋಗಬೇಕಿತ್ತು. ಹಾಗಾಗಿ ಬೇಗನೆ ಕೆಲಸನ ಮುಗಿಸ್ಕೊಳ್ತಿದ್ದೆ. ತಿಂಡಿ ಎಲ್ಲ ಮುಗಿಸ್ಬಿಟ್ಟು ಹೊರಡಬೇಕಿತ್ತು. ತಿಂಡಿ ಮುಗಿಸ್ಬಿಟ್ಟು ಹಾಗೆ ನಾನು ಕಿಚನ್ ಕೂಡ ತೋರಿಸಿರ್ಲಿಲ್ಲ, ಅದನ್ನು ಕೂಡ ಒಂದು ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೆ. ಇದು ಹೊಸ್ದಾಗಿ ಬಾಕ್ಸ್ಗಳನ್ನ ತಂದು ಜೋಡಿಸಿದೆ. ಇದು ವಿಶಾಲ್ ಮಾರ್ಟಲ್ಲಿ ತಂದಿದ್ದು. ಹಾಗೆ ಇಲ್ಲಿ ಸ್ಟ್ಯಾಂಡು ಇದೆಯಲ್ಲ, ಇದನ್ನು ಮೀಶೋದಲ್ಲಿ ತರಿಸಿದ್ದೆ ಎರಡೂ. ಅದ್ರದ್ದು ಲಿಂಕ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ವಿಶಾಲ್ ಮಾರ್ಟ್ದು ಇದು 2 ಪೀಸು, 3 ಪೀಸು, 4 ಪೀಸು ಇದಿಷ್ಟು ಒಂದೇ ರೇಟು. ಆದರೆ ಬಾಕ್ಸ್ ಬಿಗ್ ಸೈಜ್ಗಿರೋದು ಜಾಸ್ತಿ ರೇಟ್ ಇರುತ್ತೆ, ಚಿಕ್ಕದಿರೋದು ಕಮ್ಮಿ ರೇಟ್ ಇರುತ್ತೆ ಅಷ್ಟೇ. ಇದು ನನ್ನ ಕಿಚನ್. ಇದು ಇಷ್ಟು ಈಗ ಇಟ್ಕೊಂಡಿದ್ದೀನಿ. ಯಾವತ್ತೂ ತೋರಿಸಿರ್ಲಿವಲ್ಲ, ಹಾಗಾಗಿ ತೋರಿಸೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ವೀಡಿಯೋ ಕೂಡ ಮಾಡಿಕೊಂಡೆ. ಹಾಗೆಯೇ ತಿಂಡಿ ಎಲ್ಲ ಮುಗಿಸಿ ಈಗ ರೆಡಿಯಾಗಿ ಹೊರಡಬೇಕು. ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಮುಗಿಸ್ಕೊಳ್ತಾ ಇದ್ದೆ. ಇದು ಮುಗಿದ ನಂತರ ಡೈರೆಕ್ಟಾಗಿ ಅವ್ರ ಮನೆಗೆ ಹೋಗಿ ಅಲ್ಲಿನೇ ವೀಡಿಯೋನ ಹಾಕ್ತೀನಿ. ಇವರು ನನ್ನ ಹಸ್ಬೆಂಡ್ ತಂಗಿ, ಅಂದರೆ ಅವರ ಚಿಕ್ಕಪ್ಪನ ಮಗಳು. ಇವರು ಸ್ವಂತ ತಂಗಿ ಇದ್ದಾರೆ. ಅವರು ಕೂಡ ಫಂಕ್ಷನ್ಗೆ ಬಂದಿದ್ದಾರೆ. ಅವ್ರನ್ನೂ ಕೂಡ ಪರಿಚಯ ಮಾಡಿಕೊಡ್ತೀನಿ. ಇವರಿಬ್ಬರು, ಇವರು ಅಕ್ಕ ತಂಗಿರು ಇಬ್ಬರು. ಇವರು ಫಸ್ಟ್ನೇ ಅಕ್ಕ, ಪ್ರೆಗ್ನೆಂಟ್ ಇರೋರು. ಇವರು ಎರಡನೇ ಅವ್ರ ತಂಗಿ. ಕೀರ್ತಿಗೆ, ಅಂದರೆ ನನ್ನ ಹಸ್ಬೆಂಡ್ಗೆ ಇಬ್ಬರು ಕೂಡ ತಂಗಿರಾಗಬೇಕು. ಅವ್ರ ಮನೇಲಿ ಗಂಡು ಮಕ್ಕಳಿಲ್ಲ. ಇವರೇ ಇವು ಎರಡು ಮನೆಗೂ ಕೂಡ ಗಂಡು ಮಗ ಥರ. ಪೂಜೆನ ಮುಗಿಸ್ಕೊಳ್ತೇವೆ. ಫಸ್ಟು ಪೂಜೆ ಮಾಡಿ ಆನಂತರ ಅವರು ಚೇರ್ ಮೇಲೆ ಕೂರಬೇಕು. ಹಾಗಾಗಿ ಫಸ್ಟ್ ಪೂಜೆ ಮಾಡಿಸಿದ್ರು. ಆನಂತರ ದೇವ್ರ ಮನೇಲಿ ಕೂಡ ಪೂಜೆ ಮುಗಿಸಿದ್ರು. ಜನ ಎಲ್ಲ ಬಂದಿದ್ದರು. ಹಾಗೆ ನೆಂಟರು, ರಿಲೇಟಿವ್ಸ್ ಎಲ್ಲರೂ ಬಂದಿದ್ದರು. ಈಗ ಅವರು ನಮಸ್ಕಾರ ಮಾಡಿ ಚೇರ್ ಮೇಲೆ ಕೂರಬೇಕು. ಊರವ್ರು ಕೂಡ ಬರ್ತಿದ್ರು. ಹಾಗೆ ಮಡ್ಲಕ್ಕಿ ಕೂಡ ತರ್ತಿದ್ರು. ಈ ಸೀಮಂತಕ್ಕೆ ಬರುವಾಗ ಕಡಲೆ, ಬೆಲ್ಲ, ಹಾಗೆ ಕೊಬ್ಬರಿ ತರ್ತಾರೆ. ಬೇರೆ ಕಡೆ ಎಲ್ಲ ಏನು ಮಾಡ್ತಾರೋ ಗೊತ್ತಿಲ್ಲ, ನಮ್ಮ ಕಡೆ ನೋಡೋಕೆ ಬರೋರು, ಅಂದರೆ ಊರವ್ರು ಮಾತ್ರ ಬರೋರು ಹಾಗೆ ಮಾಡ್ತಾರೆ. ಇನ್ನು ಹೊರ್ಗಡೆಯಿಂದ ರಿಲೇಟಿವ್ಸ್ ಬರೋರೆಲ್ಲ ಅದನ್ನೇ ತರ್ತಾರೆ, ಅಂದರೆ ಜಾಸ್ತಿ ಜಾಸ್ತಿ ತರ್ತಾರೆ. ಇವರು ಪ್ಲೇಟಲ್ಲಿ ತಗೊಬರ್ತಾರೆ ಅಷ್ಟೇ. ಈಗ ನಾನು ಕೂಡ ಶಾಸ್ತ್ರ ಮಾಡಬೇಕು. ನಾನು ಅತ್ತಿಗೆ ಆಗಿರೋದ್ರಿಂದ ನನ್ನ ಕೈಲೇ ಫಸ್ಟ್ ಶಾಸ್ತ್ರನ ಮಾಡಿಸಿದ್ರು. ಅರಿಶಿನ ಕುಂಕುಮ ಎಲ್ಲ ಇಡಿಸಿ ಫಸ್ಟು ಸಿಂಪಲಾಗೆ ಡೆಕೋರ್ ಮಾಡಿದರು, ತುಂಬ ಗ್ರ್ಯಾಂಡಾಗಿ ಮಾಡಿಲ್ಲ. ನಾನು ಕೂಡ ಕೂತಿದ್ದೆ. ಬೇರೆ ಯಾರಾದರೂ ಮಾಡಲಿ, ನನಗೆ ಗೊತ್ತಿಲ್ಲ ಹೇಗೆ ಮಾಡೋದು ಅಂತ. ಫಸ್ಟ್ ನೀನೇ ಮಾಡಬೇಕು ಅಂದರು, ಹಾಗಾಗಿ ಎದ್ದೋದೆ. ನಾನೇ ಮಾಡಿದೆ ಫಸ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು.
ಇದು ಮನೇಲೇ ಮಾಡಬೇಕು ಅಂದರೆ ಶಾಸ್ತ್ರನ ಹೊರ್ಗಡೆ ಮಾಡೋಂಗಿಲ್ಲ ಅನ್ನೋ ಹೊತ್ತಿಗೆ ಸಿಂಪಲಾಗೆ ಈ ರೀತಿ ಮಾಡಿಕೊಂಡಿದ್ದು ಡೆಕೋರ. ಏನೂ ಅಲ್ಲೆಲ್ಲ ಹಿಂದೆ ಮೆಟ್ಲಿರೋದ್ರಿಂದ ಏನೂ ಡೆಕೋರೇಷನ್ ಮಾಡೋಕ್ಕಾಗಲಿಲ್ಲ. ಹಾಗೆ ಸಿಂಪಲಾಗೆ ಒಂದು ಚೇರ್ ಹಾಕ್ಸಿ ಟೇಬಲ್ ಹಾಕ್ಸಿ ಜೋಡಿಸಿರೋದು ಅಷ್ಟೇ. ಹೊರ್ಗಡೆ ಆದರೆ ತುಂಬ ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿಸ್ಬೋದಿತ್ತು. ಹಾಗೆ ಬಳೆ ಕೂಡ ತೊಡಿಸ್ಬೇಕು ಫಸ್ಟು. ತುಂಬ ಟೈಟ್ ಆಗುತ್ತೆ ಅಂತ ನೀವೇ ತೊಡ್ಕೊಳ್ಳಿ ಅಂದೆ, ಅವರೇ ಈಸಿಯಾಗಿ ಹಾಕ್ಕೊಂಡ್ರು. ಸ್ವಲ್ಪ ಹಿಂಸೆ ಆಗುತ್ತೆ ಬೇರೆಯವ್ರು ಹಾಕಿದರೆ ಅಂತ. ನನ್ನ ಮಗಳು ಬೇರೆ ಫೋನ್ ಕೊಡು ಅಂತ ಹಠ ಮಾಡ್ತಿದ್ಲು, ಹಾಗಾಗಿ ಬೇರೆಯವ್ರಿಗೆ ಕೊಟ್ಟು ವೀಡಿಯೋನ ಮಾಡಿಸಿದ್ದೆ. ಅಲ್ಲೂ ಬಿಡ್ತಿಲ್ಲ ಅವಳು, ಕಿತಾಪತಿ ಮಾಡ್ತಲೇ ಇರ್ತಾಳೆ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಕೇಳ್ಕೊಂಡೆ, ನನಗಂತೂ ಏನು ಮಾಡಬೇಕು ಅಂತ ಗೊತ್ತೇ ಇಲ್ಲ. ಹಾಗೆ ಅದನ್ನೆಲ್ಲ ಮುಟ್ಟಿಸಿ ನಮಸ್ಕಾರ ಮಾಡಿಸ್ಕೋಬೇಕು, ನಾವು ಕೂಡ ನಮಸ್ಕಾರ ಮಾಡ್ಕೋಬೇಕು ಅಂತ ಹೇಳಿದರು. ಅದೇ ಥರ ಮಾಡ್ತಾಯಿದ್ದೆ. ಫೋಟೋಗ್ರಾಫರು ಬಂದಿದ್ದರು, ಫೋಟೋಸ್ ತೆಗಿತಾಯಿದ್ರು. ಇನ್ನೇ ರಿಲೇಟಿವ್ಸ್ ಎಲ್ಲ ಬಂದಿರ್ತಾರಲ್ಲ, ಹಾಗಾಗಿ ಸ್ವಲ್ಪ ಫೋಟೋಸ್ ಇರಲಿ ಅಂತ ಫೋಟೋಗ್ರಾಫರ್ನ ಕರೆಸೇ ಕರೆಸ್ತೀವಿ. ಡೆಕೋರೇಷನ್ಸ್ ಸ್ವಲ್ಪನಾದರೂ ಮಾಡಿಸಿದ್ರೆ ಇನ್ನೂ ತುಂಬ ಗ್ರ್ಯಾಂಡಾಗೆ ಕಾಣೋದು. ಅದೊಂದು ಲೆಸ್ ಆಯಿತು, ಆದರೂ ಕೂಡ ಚೆನ್ನಾಗಿ ಬಂದಿದೆ. ಅವ್ರನ್ನೇನು ಮಾಮೂಲಿ ಮೇಕಪ್ ಅವ್ರು ಕರೆದು ಮೇಕಪ್ ಮಾಡಿಸಿದ್ದು. ಸ್ಯಾರಿ ಕೂಡ ಚೆನ್ನಾಗಿರೋದೇ ತಂತಾರೆ ಸೆಲೆಕ್ಟ್ ಮಾಡಿಕೊಂಡು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ದೃಷ್ಟಿ ಹಾಕಬೇಡಿ ಹಂಗಂತ. ಅವ್ರ ಹಸ್ಬೆಂಡ್ ಇವರು, ಅವ್ರ ಕೈಲಿ ಕೂಡ ಶಾಸ್ತ್ರ ಮಾಡ್ತಿದ್ದಾರೆ. ಹಾಗೆ ಕಡಲೆ ಹಾಕೋಕೆ ಹೇಳಿದ್ರು, ಅವರಿಗೆ ಕಡಲೆ ತಲೆ ಮ್ಯಾಕೆ ಹಾಕ್ರಿ ಅಂದರೆ ಅವ್ರು ತಿನ್ಸೋಕೆ ಹೋಗ್ತಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ. ಕಡಲೆ ಮೇಲೆ ಹಾಕಿ ಆಶೀರ್ವಾದ ಮಾಡೋ ಥರ ಮಾಡಬೇಕು. ಹಾಗೆ ಸ್ವೀಟ್ ಕೂಡ ತಿನ್ನಿಸ್ಬೇಕು ಲಾಸ್ಟಿಗೆ. ನಂದು ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪನೇ ಮಾಡಿದ್ದಾಳೆ. ಅಷ್ಟರಲ್ಲಿ ನನ್ನ ಮಗಳು ಫೋನ್ ಕಿತ್ಕೊಂಡಿದ್ದಾಳೆ. ಆ ನಂತರ ನಾನು ಫೋನ್ ಇಸ್ಕೊಂಡು ನಾನು ವೀಡಿಯೋನ ಮಾಡ್ಕೊಂಡಿದ್ದೀನಿ ಎಲ್ಲದು. ಹಾಗೆ ಒಂದೆರಡು ಪೋಸ್ ಕೂಡ ಕೊಟ್ಟು ಅವ್ರ ಫೋಟೋ ತೆಗ್ಸಿದ್ರು. ಇದು ಅವ್ರ ಫ್ಯಾಮಿಲಿ, ಅಂದರೆ ಅವ್ರ ತವ್ರ ಮನೆ ಫ್ಯಾಮಿಲಿ ಅದು. ಇದು ಇವ್ರ ಹಸ್ಬೆಂಡ್ ಅತ್ತಿಗೆ, ಸಾರಿ ಅಕ್ಕ ಅನಿಸುತ್ತೆ ಅವರು. ಅಂದರೆ ಈ ಪ್ರೆಗ್ನೆನ್ಸಿ ಇದ್ದಾರಲ್ಲ ಅವರಿಗೆ ನಾದಿನಿ ಆಗಬೇಕು. ಅವ್ರ ಹಸ್ಬೆಂಡ್ ಅಕ್ಕನೋ ತಂಗಿನೋ ಅನಿಸುತ್ತೆ, ಕರೆಕ್ಟಾಗಿ ಗೊತ್ತಿಲ್ಲ. ಅವರು ಕೂಡ ಶಾಸ್ತ್ರ ಮುಗಿಸಿದ್ರು. ಹಾಗೆ ತುಂಬ ಜನ ಶಾಸ್ತ್ರ ಮುಗಿಸಿ ಫೋಟೋಶೂಟ್ ಕೂಡ ಆಯಿತು. ಹಾಗೆ ಲಾಸ್ಟಿಗೆ ಹೊರಡುವಾಗ ವೀಡಿಯೋ ಮಾಡಿಕೊಂಡೆ. ಅವರಿಗೆ ಕೂಡ ಮಡ್ಲು ತುಂಬ್ತಾರೆ, ಅಂದರೆ ಕಡಲೆ ಬೆಲ್ಲ ಹಣ್ಣು ಎಲ್ಲ ಇಟ್ಟು ಕೊಬ್ಬರಿ ಇಷ್ಟನ್ನು ಇಟ್ಟು ಮಡ್ಲು ತುಂಬ್ತಾರೆ. ಪ್ರೆಗ್ನೆನ್ಸಿ ಇರೋರಿಗೆ ಕಾಯಿ ಕೊಡೋದಿಲ್ಲ, ಅಂದರೆ ಕಾಯಿ ಇಟ್ಟು ಮಡ್ಲು ತುಂಬೋದಿಲ್ಲ. ಈ ರೀತಿ ಹಣ್ಣು ಕೊಬ್ಬರಿನ ಕೊಡ್ತಾರೆ. ಈ ರೀತಿ ನಾನು ಶಾಸ್ತ್ರ ಮಾಡೋದನ್ನೆಲ್ಲ ವೀಡಿಯೋನ ಮಾಡ್ಕೊಂಡಿದ್ದೀನಿ, ನಿಮಗೂ ಕೂಡ ಶೇರ್ ಮಾಡ್ತಿದ್ದೀನಿ. ನಿಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ ಕಾಮೆಂಟ್ ಮಾಡೋದಿದ್ರೆ ಮಾಡ್ಬೋದು, ನಮಗೂ ಕೂಡ ತಿಳ್ಕೊಂಡಂಗೆ ಆಗುತ್ತೆ. ಹಾಗೆ ಅದು ಮಡ್ಲಕ್ಕಿನ ಯಾರಾದರೂ ಇಸ್ಕೊಳ್ಬೇಕು, ಒಬ್ಬರ ಜೊತೆ ಇರಬೇಕು. ಹಾಗೆಲ್ಲ ಲಾಸ್ಟಿಗೆ ಹೊರಡುವಾಗ ಹಿರಿಯರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಈ ರೀತಿ ಎಲೆ ಅಡಿಕೆ ಹಣ್ಣು ಕೊಟ್ಟು ನಮಸ್ಕಾರ ಮಾಡ್ಕೋಬೇಕು. ಅದನ್ನು ಲಾಸ್ಟಿಗೆ ಮಾಡಿಸ್ತಾಯಿದ್ದು. ಇವಳು ನನ್ನ ಮಗಳು ಇಲ್ಲೇ ಓಡಾಡ್ತಿದ್ದಾಳೆ, ಅವಳಿಗೆ ಅವ್ರ ಅತ್ತೆ ಅಂದರೆ ಫೇವ್ರೇಟ್. ಅದರಲ್ಲಿ ಇವರು ಫಸ್ಟ್ನೇವರು ವೈಟ್ ಚೂಡಿದಾರ್ ಹಾಕ್ಕೊಂಡಿದ್ದಾರಲ್ಲ ಅವರಂದರೆ ಫಸ್ಟ್ ಫೇವ್ರೇಟು, ಸೆಕೆಂಡ್ ಇವರು ತುಂಬ ಇಷ್ಟಪಡ್ತಾರೆ. ಇವರಿಬ್ಬರು ಮೂರು ಜನ ಇದ್ದಾರೆ, ಮೂರು ಜನನೂ ಅಷ್ಟೇ ಇಷ್ಟಪಡ್ತಾಳೆ. ಜಾಸ್ತಿ ಇವರು ಪ್ರೆಗ್ನೆನ್ಸಿ ಇದ್ದಾರಲ್ಲ ಅವ್ರ ತಂಗಿನ ಜಾಸ್ತಿ ಹಚ್ಕೊಂಡಿದ್ದಾಳೆ, ಅವ್ರ ಜೊತೆಯೇ ಇರ್ತಾಳೆ ಜಾಸ್ತಿ ಯಾವಾಗಲೂ. ಅಕ್ಕಪಕ್ಕ ಮನೆ ಆಗಿರೋದ್ರಿಂದ ಯಾವಾಗಲೂ ಅವ್ರ ಮನೆಗೆ ಹೋಗ್ತಿರ್ತಾಳೆ, ಹೊಂದ್ಕೊಂಡಿದ್ದಾಳೆ ಚೆನ್ನಾಗಿ. ಹಾಗೆ ಲಾಸ್ಟಿಗೆ ಹೋಗುವಾಗ ಕೂಡ ಅಕ್ಕಪಕ್ಕ ಮನೆಯವರೆಲ್ಲ ಬರ್ತಾರಲ್ಲ ಕಳಿಸುವಾಗ, ಆಗ ಅವರಿಗೆಲ್ಲ ಎಲೆ ಅಡಿಕೆ ಕೊಟ್ಟು ಹಾಗೆ ನಮಸ್ಕಾರ ಮಾಡಿಕೊಂಡು ಇನ್ನೇನು ಕಾರ ರೆಡಿ ಇತ್ತು, ಕಾರ್ಗೆ ಹತ್ಕೊಂಡು ಕರ್ಕೊಂಡು ಹೋಗೋದಷ್ಟೇ ನಮ್ಮೂರಿಗೆ. ಹಾಗೆಯೇ ಎಲ್ರಿಗೂ ಕೊಟ್ಟು ಆನಂತರ ಕಾರ್ನ ಹತ್ತಿಸ್ಕೊಳ್ತೀವಿ. ಹೊರಡುವಾಗ ಸ್ವಲ್ಪ ಬೇಜಾರಾಗಿ ಆಗುತ್ತೆ, ಅವರು ಕೂಡ ಅಳ್ತಿದ್ರು. ನನ್ನ ಮಗಳು ಕೂಡ ನನಗೂ ಬೇಕು ಅಂದ್ಲು, ಅವಳಿಗೂ ಕೂಡ ಕೊಡ್ತಾಯಿದ್ರು. ಅವಳು ಎಲ್ಲನೂ ಬೇಕು ಬೇಕು ಅಂತೇಳಿ ಯಾರಿಗಾದ್ರು ಏನಾದರೂ ಮಾಡ್ತಾಯಿರೋದು ನೋಡಿದರೆ ನನಗೂ ಅಂತಾಳೆ. ಹಾಗಾಗಿ ಅವಳಿಗೂ ಕೂಡ ಕೊಟ್ಟು ನೆಕ್ಸ್ಟ್ ಕಾರ್ನ ಹತ್ತಿಸೋಕ್ಕೆ ಅಂತ ಹೋಗ್ತಾಯಿದ್ದು. ಕಾರಲ್ಲಿ ಕೂತ್ಮೇಲೆ ಇನ್ನೇನು ಹೊರಡೋದೆ ನಮ್ಮ ಮನೆಗೆ. ಅವ್ರ ಮಾವ, ಅವರು ಚಿಕ್ಕ ಮಾವ. ಬಂದು ಮಾತಾಡಿಸ್ತಿದ್ರು, ಹೋಗಿ ಬರ್ತೀರಾ ಮಗ ಅಂತ. ಅವರು ಕೂಡ ಮಾತಾಡ್ತಿದ್ರು, ಹಾಗೆ ಅಳ್ತಿದ್ರಲ್ಲ, ಸ್ವಲ್ಪ ಅಳು ಬಂದೇ ಬರುತ್ತೆ ಹೋಗುವಾಗ.
ನೆಕ್ಸ್ಟ್ ಮನೆಗೆ ಬಂದು, ಬರುವಾಗ ವೀಡಿಯೋ ಮಾಡಲಿಲ್ಲ, ಬಂದಾದಮೇಲೆ ಮಾಡಿದ್ದು. ಇಲ್ಲಿ ಆರತಿ ಮಾಡಿ ಒಳಗೆ ಕರ್ಕೋಬೇಕಲ್ಲ, ಹಾಗಾಗಿ ಹೊರ್ಗಡೆನೇ ನಿಂತಿದ್ರು. ನನ್ನ ಮಗಳು ಅಷ್ಟರಲ್ಲಿ ಮಲಗಿ ಬಿಟ್ಟಿದ್ಲು. ಅವಳನ್ನ ಒಳಗೆ ಮಲಗಿಸಿ ಅವರು ಆರತಿ ತಂದು, ಇವರು ಹಸ್ಬೆಂಡ್ ತಂಗಿ, ಸ್ವಂತ ತಂಗಿ ಇವರು, ಆರತಿ ಅಂತ. ಹಾಗೆಯೇ ಅವ್ರಿಗೆ ಆರತಿ ಮಾಡಿ ದೃಷ್ಟಿ ತೆಗೆದು ಒಳಗಡೆ ಕರ್ಕೊಂಡು ಹೋಗ್ತು. ಹಾಗೆ ಒಳಗಡೆ ಕೂತಿದ್ದು, ಸ್ವಲ್ಪ ಹೊತ್ತು ಟೀ ಕುಡಿದು ಮಾತಾಡಿ ಎಲ್ಲರೂ ಅವ್ರವ್ರ ಮನೆಗೆ ಹೋದರು. ನಾವು ನಮ್ಮ ಮನೆಗೆ ಬಂದು. ಇಷ್ಟೇ ಇವತ್ತಿನ vlog. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವೀಡಿಯೋನ ಮಿಸ್ ಮಾಡದೆ ನೋಡಿ ಎಲ್ಲರೂ. Take care, bye bye.